ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ವಸಿಷ್ಠರಿಗೆ ಮೈತ್ರಾವರುಣಿ ಎಂಬ ಹೆಸರು ಬರಲು ಕಾರಣ ಮತ್ತು ನಿಮಿಯು ಕಣ್ಣಿನ ರೆಪ್ಪೆಗಳಲ್ಲಿ ವಾಸಿಸುವ ಕಥಾ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯ ರಾಜನು ಕೇಳಿದನು, ಮಹಾನುಭಾವರೇ, ವಸಿಷ್ಠರಾದರೂ ಬ್ರಹ್ಮನ ಪುತ್ರರೆಂದು ತಿಳಿಯಲಾಗುತ್ತದೆ. ಅವರ ಹೆಸರು ಮೈತ್ರಾವರುಣಿ ಎಂದು ಹೇಗಾಯಿತು? ಅವರು ಇಂತಹ ಸಂಜ್ಞೆ ಬರುವಂತಹ ಯಾವ ಕರ್ಮ ಮಾಡಿದ್ದರು? ಅವರಲ್ಲಿ ಅಂತಹ ಯಾವ ಗುಣಗಳಿದ್ದವು? ಮುನಿವರ್ಯರೇ, ನೀವು ಸರ್ವಶ್ರೇಷ್ಠ ವಕ್ತ ಆಗಿರುವಿರಿ. ವಸಿಷ್ಠರು ಮೈತ್ರಾವರುಣಿ ಎಂದು ಏಕೆ ಕರೆಸಲ್ಪಟ್ಟರು? ಇದರ ಕಾರಣವನ್ನು ದಯಮಾಡಿ ತಿಳಿಸಿರಿ. ವ್ಯಾಸರು ಹೇಳುತ್ತಾರೆ, ರಾಜೇಂದ್ರನೇ ಕೇಳು, ವಸಿಷ್ಠರು ಬ್ರಹ್ಮನ ಪುತ್ರರಾಗಿದ್ದರು. ನಿಮಿಯ ಶಾಪದಿಂದ ಪುನರ್ಜನ್ಮ ಪಡೆಯಲು ವಿವಶರಾದರು. ಹಾಗೂ ಆ ಮಹಾ ತೇಜಸ್ವಿ ಮುನಿಗೆ ಆ ಶರೀರವನ್ನು ತ್ಯಜಿಸಬೇಕಾಯಿತು. ರಾಜನೇ, ಮಿತ್ರ ಹಾಗೂ ವರುಣರಲ್ಲಿ ಅವರು ಹುಟ್ಟಿದ್ದರು. ಅದರಿಂದ ಈ ಜಗತ್ತಿನಲ್ಲಿ ಎಲ್ಲೆಡೆ ಮೈತ್ರ ವರುಣಿ ಎಂಬ ಹೆಸರಿನಿಂದ ವಿಖ್ಯಾತರಾದರು. ರಾಜನು ಕೇಳಿದನು, ಬ್ರಹ್ಮಪುತ್ರರಾದ ಮುನಿವರ್ಯ ವಸಿಷ್ಠರು ದೊಡ್ಡ ಧಾರ್ಮಿಕ ಪುರುಷರಾಗಿದ್ದರು. ಅವರಿಗೆ ನಿಮಿಯು ಏಕೆ ಶಾಪವನ್ನು ಕೊಟ್ಟನು? ವಸಿಷ್ಠರು ಎಂದೂ ಯಾರಿಗೂ ಕೇಡನ್ನು ಬಯಸುತ್ತಿರಲಿಲ್ಲ. ಹೀಗಿದ್ದರೂ ರಾಜನು ಅವರಿಗೆ ಏಕೆ ಶಾಪ ಕೊಟ್ಟನು? ಸ್ವಾಮಿ, ತಾವು ದೊಡ್ಡ ಧರ್ಮಪುರ ಧರ್ಮಜ್ಞ ಪುರುಷರಾಗಿದ್ದೀರಿ. ಶಾಪದ ಮೂಲ ಕಾರಣವನ್ನು ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳಿದರು, ರಾಜನೇ, ಇದರ ನಿರ್ಣೀತ ಕಾರಣವನ್ನು ನಿನಗೆ ಮೊದಲೇ ತಿಳಿಸಿರುವೆನು. ಮೂರು ವಿಧದ ಮಾಯಿಕ ಗುಣಗಳಿಂದ ಈ ಜಗತ್ತೆಲ್ಲವೂ ವ್ಯಾಪಿಸಿದೆ. ರಾಜನು ಧರ್ಮಪೂರ್ವಕ ರಾಜ್ಯವನ್ನಾಳಬೇಕು, ತಪಸ್ವಿಗಳು ತಪಸ್ಸು ಮಾಡಬೇಕು. ಇದು ಸ್ವಾಭಾವಿಕ ಕರ್ಮವಾಗಿದೆ. ಆದರೆ ಮಾಯಿಕ ಗುಣಗಳಿಂದ ಕೂಡಿದ ಕಾರಣ ಶುದ್ಧ ಭಾವವು ಹೇಗಿರಬೇಕು ಹಾಗೆ ಇರುವುದಿಲ್ಲ. ಶಾಸಕರಾದ ರಾಜರಲ್ಲಿ ಕಾಮ ಮತ್ತು ಕ್ರೋಧಗಳು ತುಂಬಿರುತ್ತವೆ. ಕಠಿಣ ತಪಸ್ಸು ಮಾಡುವ ಮುನಿಗಳ ಹೃದಯದಿಂದಲೂ ಪೂರ್ಣವಾಗಿ ಲೋಭ ಮತ್ತು ಅಹಂಕಾರಗಳು ನಾಶವಾಗುವುದಿಲ್ಲ. ಮತ್ತೆ ಉತ್ತಮ ಫಲವು ಹೇಗೆ ಸಿಗುವುದು? ರಾಜನೇ, ಬ್ರಾಹ್ಮಣರಿದ್ದಂತೆ ಕ್ಷತ್ರಿಯರಿದ್ದರು. ಇಬ್ಬರು ರಾಜಸ ಗುಣಗಳಿಂದ ಓತಪ್ರೋತರಾಗಿ ಯಜ್ಞ ಮಾಡುತ್ತಿದ್ದರು. ಆಗಲೇ ವಸಿಷ್ಠರು ನಿಮಿಗೆ ಮತ್ತು ನಿಮಿಯು ವಸಿಷ್ಠರಿಗೆ ಶಾಪವನ್ನು ಕೊಟ್ಟುಕೊಂಡು ಅವರಿಬ್ಬರು ಅಪಾರ ಸಂಕಟಕ್ಕೀಡಾದರು. ಭೂಪಾಲನೆ, ಈ ತ್ರಿಗುಣಾತ್ಮಕ ಜಗತ್ತಿನಲ್ಲಿ ದ್ರವ್ಯಶುದ್ಧಿ, ಕ್ರಿಯಾಶುದ್ಧಿ ಹಾಗೂ ಮನದ ಮನಃಶುದ್ಧಿ ಇವು ಪ್ರಾಣಿಗಳಿಗೆ ಬಹಳ ದುರ್ಲಭ ವಸ್ತುವಾಗಿದೆ.
ಇದು ಮಹಾಮಾಯೆಯ ಅದಮ್ಯ ಶಕ್ತಿಯ ಪ್ರಭಾವವಾಗಿದೆ. ಯಾರೂ ಎಂದಿಗೂ ಇದನ್ನು ಉಲ್ಲಂಘಿಸಲಾರರು. ಯಾವ ಕ್ಷಣ ಹೃದಯದಲ್ಲಿ ಭಗವತಿಯ ಕೃಪೆಯ ಮೇಲೆ ವಿಶ್ವಾಸ ಉಂಟಾಗುತ್ತದೋ ಆ ಕ್ಷಣವೇ ಉದ್ಧಾರವಾಗಿ ಹೋಗು ಉದ್ಧಾರವಾಗಿ ಹೋಗುವುದು. ಭಗವತಿ ಮಹಾಮಾಯೆಯ ರಹಸ್ಯವನ್ನು ಪೂರ್ಣವಾಗಿ ತಿಳಿಯುವವನು ಮೂರು ಲೋಕಗಳಲ್ಲಿ ಯಾರೂ ಇಲ್ಲ. ಹೀಗಿದ್ದರೂ ಆಕೆಯು ಭಕ್ತರ ವಶಳಾಗಿ ಹೋಗುತ್ತಾಳೆ. ಇದು ನಿಶ್ಚಯವಾಗಿದೆ. ಆದ್ದರಿಂದ ಭಗವತಿ ಜಗದಂಬೆಯ ಭಕ್ತಿ ಮಾಡುವುದು ಪರಮಾವಶ್ಯಕವಾಗಿದೆ. ಇದರಿಂದ ಅಂತಃಕರಣದ ದೋಷವು ಸಮೂಲವಾಗಿ ನಾಶವಾಗುತ್ತದೆ. ಹೌದು, ಎಲ್ಲಾದರೂ ಭಕ್ತಿಯಲ್ಲಿ ರಾಗ, ದ್ವೇಷ ಮತ್ತು ಡಾಂಭಿಕತೆಯು ಉಂಟಾದರೆ ಇದು ವಿಪರೀತವಾಗಿ ನಾಶಕ್ಕೆ ಕಾರಣವಾಗಬಹುದು. ಇಕ್ಷ್ವಾಕು ವಂಶದಲ್ಲಿ ಉತ್ಪನ್ನನಾದ ನಿಮಿ ಎಂಬ ಓರ್ವ ರಾಜನಿದ್ದನು. ಅವನು ಬಹಳ ಸುಂದರ, ಗುಣಿ, ಧರ್ಮಜ್ಞ ಮತ್ತು ಪ್ರಜೆಗಳ ಪ್ರೇಮಿಯಾಗಿದ್ದನು. ಎಂದು ಸುಳ್ಳು ಹೇಳುತ್ತಿರಲಿಲ್ಲ. ದಾನ ಮಾಡುವುದು ಅವನ ನಿತ್ಯ ನಿಯಮವಾಗಿತ್ತು. ಯಜ್ಞ ಮಾಡುವುದರಲ್ಲಿ ಅವನಿಗೆ ವಿಶೇಷವಾದ ಅಭಿರುಚಿಯಿತ್ತು. ಅವನು ದೊಡ್ಡ ದಾನಿ ಮತ್ತು ಪುಣ್ಯಾತ್ಮನಾಗಿದ್ದನು. ಆ ಬುದ್ಧಿವಂತ ನಿಮಿಯನ್ನು ಇಕ್ಷ್ವಾಕುವಿನಿಂದ ಹನ್ನೆರಡನೆಯ ಪುತ್ರನೆಂದು ತಿಳಿಯಲಾಗಿರುತ್ತದೆ. ಅವನು ಸದಾ ಪ್ರಜೆಯ ರಕ್ಷಣೆಯಲ್ಲಿ ತತ್ಪರನಾಗಿದ್ದನು. ಗೌತಮ ಮುನಿಯ ಆಶ್ರಮದ ಬಳಿಯಲ್ಲೇ ಜಯಂತಪುರ ಎಂಬ ಒಂದು ನಗರವಿತ್ತು. ಅದರಲ್ಲೇ ಅವನು ವಾಸಿಸುತ್ತಿದ್ದನು. ಏಕೆಂದರೆ ಅವನು ಬ್ರಾಹ್ಮಣರ ಶುಭಚಿಂತಕನಾಗಿದ್ದನು. ಹೇರಳವಾಗಿ ದಕ್ಷಿಣೆಯನ್ನು ಕೊಡುವಂತಹ ತುಂಬಾ ಸಮಯದವರೆಗೆ ನಡೆಯುವ ರಾಜಸಿ ಯಜ್ಞವನ್ನು ಮಾಡುವ ವಿಚಾರ ಅವನ ಮನಸ್ಸಿಗೆ ಬಂತು. ರಾಜನೇ, ಆಗ ನಿಮಿಯು ತನ್ನ ತಂದೆ ಇಕ್ಷ್ವಾಕುವಿನಲ್ಲಿ ಅಪ್ಪಣೆ ಪಡೆದು ಮಹಾತ್ಮರು ಹೇಳಿದಂತೆ ಯಜ್ಞದ ಎಲ್ಲ ಸಿದ್ಧತೆಯನ್ನು ಮಾಡಿಸಿದನು. ಭೃಗು, ಅಂಗೀರಸ, ವಾಮದೇವ, ಗೌತಮ, ವಸಿಷ್ಠ, ಪುಲಸ್ತ್ಯ, ರುಚೀಕ, ಪುಲಹ ಮತ್ತು ಕೃತು ಮೊದಲಾದ ಕೃತು ಮೊದಲಾದ ವಿಶೇಷಜ್ಞ ವೇದಪಾರಂಗತ ಯಜ್ಞ ಮಾಡಿಸಲು ಕುಶಲ ತಪಸ್ವಿಗಳಾದ ಮುನಿಗಳೆಲ್ಲರಿಗೂ ಆಮಂತ್ರಣ ಕಳಿಸಿದನು. ಸಮಸ್ತ ಉಪಯೋಗಿ ಸಾಮಗ್ರಿಯ ಜೊತೆಗೂಡಿದಾಗ ಧರ್ಮಜ್ಞ ನಿಮಿರಾಜನು ತನ್ನ ಗುರುಗಳಾದ ವಸಿಷ್ಠರನ್ನು ಪೂಜಿಸಿ ಬಹಳ ನಮ್ರತೆಯಿಂದ ಹೇಳಿದನು. ಮುನಿವರನೇ, ಕೃಪಾ ಸಿಂಧು, ನಾನು ಯಜ್ಞವನ್ನು ಮಾಡಲು ಬಯಸುತ್ತಿರುವೆನು. ತಾವು ಇದರ ಆಚಾರ್ಯರಾಗಿರಿ. ಸರ್ವಜ್ಞ ಜ್ಞಾನಿ ಪುರುಷರಾದ ನೀವು ನನ್ನ ಗುರುಗಳಾಗಿರುವಿರಿ. ಆದ್ದರಿಂದ ಈಗ ನನ್ನ ಈ ಕಾರ್ಯವು ನಿಮ್ಮ ಮೇಲೆ ಅವಲಂಬಿಸಿದೆ. ಯಜ್ಞ ಸಂಬಂಧಿ ಸಮಸ್ತ ವಸ್ತುಗಳನ್ನು ಸಂಗ್ರಹಿಸಿ ನಾನು ಅದರ ಶುದ್ಧಿ ಮಾಡಿಸಿಕೊಂಡಿರುವೆನು. ನಾನು ಐದು ವರ್ಷಗಳವರೆಗೆ ಯಜ್ಞದೀಕ್ಷಿತನಾಗಬೇಕೆಂಬ ವಿಚಾರ ನನ್ನ ಮನಸ್ಸಿನಲ್ಲಿದೆ. ನಾನು ವಿಧಿವತ್ತಾಗಿ ಆ ಯಜ್ಞವನ್ನು ಮಾಡಲು ಬಯಸುವೆನು. ಅದರಲ್ಲಿ ಭಗವತಿ ಜಗದಂಬೆಯನ್ನು ವಿಶೇಷವಾಗಿ ಆರಾಧನೆ ಮಾಡಲಾಗುವುದು. ಏಕೆಂದರೆ ಆಕೆಯ ಪ್ರಸನ್ನತೆಯೇ ನನ್ನ ಯಜ್ಞದ ಉದ್ದೇಶವಾಗಿದೆ.
ನಿಮಿರಾಜನ ಮಾತನ್ನು ಕೇಳಿ ವಸಿಷ್ಠರು ಅವನಲ್ಲಿ ಹೇಳಿದರು, ರಾಜೇಂದ್ರನೇ, ನಿನಗಿಂತ ಮೊದಲೇ ನನಗೆ ಇಂದ್ರನು ಯಜ್ಞ ಮಾಡಿಸುವಂತೆ ವರ್ಣೆ ಕೊಟ್ಟಿರುವನು. ಪರಾಶಕ್ತಿ ಎಂಬ ಯಜ್ಞವನ್ನು ಮಾಡಲು ಅವನು ಸಿದ್ಧನಿದ್ದಾನೆ. ಅವನು ಐದು ನೂರು ವರ್ಷಗಳವರೆಗೆ ಯಜ್ಞ ಮಾಡಲು ದೀಕ್ಷಿತನಾಗಿರುವನು. ಆದ್ದರಿಂದ ರಾಜನೇ, ಅಲ್ಲಿಯವರೆಗೆ ನೀನು ಈ ಸಾಮಗ್ರಿಗಳನ್ನು ಸುರಕ್ಷಿತವಾಗಿ ಇಡು. ಇಂದ್ರನ ಯಜ್ಞವು ಸಮಾಪ್ತವಾದ ಮೇಲೆ ಆ ಕಾರ್ಯದಿಂದ ನಿವೃತ್ತನಾಗಿ ನಾನು ಕೂಡಲೇ ನಿನ್ನ ಬಳಿಗೆ ಬರುವೆನು. ಅಲ್ಲಿಯವರೆಗೆ ನೀನು ಎಲ್ಲ ಸಾಮಗ್ರಿಯನ್ನು ಸುರಕ್ಷಿತವಾಗಿ ಇಡಬೇಕು. ರಾಜನು ಹೇಳಿದನು, ಬ್ರಹ್ಮನ್, ಯಜ್ಞದ ನಿಮಿತ್ತವಾಗಿ ನಾನು ಬಹಳಷ್ಟು ಇತರ ಮುನಿಗಳಿಗೆ ನಿಮಂತ್ರಣ ನೀಡಿರುವೆನು. ಯಜ್ಞದ ಎಲ್ಲ ವಸ್ತುಗಳು ಜೊತೆ ಸೇರಿವೆ. ಹಾಗಿರುವಾಗ ಇಷ್ಟು ಸಮಯದವರೆಗೆ ನಾನು ಅವನ್ನು ಹೇಗೆ ಜೋಪಾನವಾಗಿಡುವುದು? ಗುರುದೇವ, ನೀವು ಈ ಇಕ್ಷ್ವಾಕು ವಂಶದ ನಿತ್ಯ ಆಚಾರ್ಯರಾಗಿದ್ದೀರಿ. ವೇದಗಳ ಎಲ್ಲ ಅಂಶಗಳು ನಿಮಗೆ ತಿಳಿದಿವೆ. ದ್ವಿಜವರ್ಯರೇ, ನೀವು ಏಕೆ ಈಗ ನನ್ನ ಕಾರ್ಯವನ್ನು ಮಾಡಿಸದೆ ಬೇರೆಡೆಗೆ ಹೋಗಲು ಸಿದ್ಧರಾದಿರಿ? ಹೀಗೆ ಮಾಡುವುದು ನಿಮಗೆ ಶೋಭಿಸುವುದಿಲ್ಲ. ನಿಮಿರಾಜನು ಹೀಗೆ ತಡೆದರೂ ಅವರು ಇಂದ್ರನ ಯಜ್ಞಕ್ಕೆ ಹೊರಟು ಹೋದರು. ಇದರಿಂದ ರಾಜನ ಮನಸ್ಸು ಖಿನ್ನವಾಯಿತು. ಅನಂತರ ಅವನು ಗೌತಮ ಮುನಿಯನ್ನು ತನ್ನ ಆಚಾರ್ಯನನ್ನಾಗಿಸಿಕೊಂಡು ಹಿಮಾಲಯದ ಸನಿಹ ಸಮುದ್ರ ತೀರಕ್ಕೆ ಹೋಗಿ ಅವನು ಯಜ್ಞದೀಕ್ಷಿತನಾದನು. ರಾಜನೇ, ಮಹಾರಾಜ ನಿಮಿಯು ಆ ಯಜ್ಞದಲ್ಲಿ ಬ್ರಾಹ್ಮಣರಿಗೆ ಹೇರಳ ದಕ್ಷಿಣೆಯನ್ನು ಹಂಚಿದನು. ಅವನು ಬಹಳಷ್ಟು ಧನವನ್ನು ಗೋವುಗಳನ್ನು ಕೊಟ್ಟು ಋತ್ವಿಜರನ್ನು ಪೂಜಿಸಿದನು. ಎಲ್ಲರನ್ನು ಎಲ್ಲರೂ ಪ್ರಸನ್ನರಾದರು. ಇತ್ತ ಐದು ನೂರು ವರ್ಷಗಳ ಇಂದ್ರನ ಯಜ್ಞವು ಸಮಾಪ್ತವಾದಾಗ ವಸಿಷ್ಠರು ನಿಮಿರಾಜನ ಯಜ್ಞವನ್ನು ನೋಡಲು ಅಲ್ಲಿಗೆ ಬಂದರು. ರಾಜನನ್ನು ಭೇಟಿಯಾಗುವೆ ಎಂದು ಯೋಚಿಸಿ ಸ್ವಲ್ಪ ಹೊತ್ತು ಅಲ್ಲೇ ನಿಂತರು. ಆಗ ನಿಮಿಯು ಮಲಗಿದ್ದನು. ಅವನಿಗೆ ಗಾಢವಾದ ನಿದ್ದೆ ಬಂದಿತ್ತು. ಸೇವಕರು ರಾಜನನ್ನು ಎಚ್ಚರಗೊಳಿಸಲಿಲ್ಲ. ಅದರಿಂದ ಅವನು ಮುನಿಯ ಬಳಿಗೆ ಬರಲಿಲ್ಲ. ಇದರಿಂದ ರಾಜನು ನನ್ನನ್ನು ಅಪಮಾನಿಸುತ್ತಿದ್ದಾನೆ ಎಂದು ವಸಿಷ್ಠರು ಯೋಚಿಸಿ ಅವರ ಮನಸ್ಸಿನಲ್ಲಿ ಕ್ರೋಧವುಂಟಾಯಿತು. ನಿಮಿಯು ಸೇವೆಯಲ್ಲಿ ಉಪಸ್ಥಿತನಾಗದೇ ಇರುವುದೇ ಮುನಿಯ ರೋಷಕ್ಕೆ ಕಾರಣವಾಯಿತು. ಕ್ರೋಧಕ್ಕೆ ವಶರಾಗಿ ಅವರು ರಾಜನಿಗೆ, ನೀನು ನನ್ನಂತಹ ಗುರುವನ್ನು ಬಿಟ್ಟು ಬೇರೆ ಗುರುವನ್ನು ಮಾಡಿಕೊಂಡೆ. ರಾಜನೇ, ಹೀಗೆ ನನ್ನ ಅಪಮಾನ ಮಾಡಿ ನೀನು ಯಜ್ಞದೀಕ್ಷಿತನಾದೆ. ಎಲೈ ಮೂರ್ಖನೇ, ನಾನು ತಡೆದರೂ ನೀನು ಮುಂದುವರಿಸಿದೆ. ಆದ್ದರಿಂದ ಇಂದಿನಿಂದ ನೀನು ವಿದೇಹನಾಗು. ರಾಜನೇ, ನಿನ್ನ ಈ ಶರೀರವು ನಾಶವಾಗಿ ವಿದೇಹನಾಗು ಎಂದು ಶಾಪವನ್ನು ಕೊಟ್ಟರು.
ವ್ಯಾಸರು ಹೇಳುತ್ತಾರೆ, ರಾಜನೇ, ಮುನಿಯ ಈ ಶಾಪವನ್ನು ಕೇಳಿ ಸೇವಕರು ಕೂಡಲೇ ನಿಮಿಯನ್ನು ಎಚ್ಚರಿಸಿ ವಸಿಷ್ಠರು ಭಾರಿ ಕುಪಿತರಾಗಿರುವ ಸೂಚನೆಯನ್ನು ಕೊಟ್ಟರು. ರಾಜನ ಅಂತಃಕರಣದಲ್ಲಿ ಯಾವುದೇ ದುರ್ಭಾವನೆ ಇರಲಿಲ್ಲ. ಅವನು ಕೂಡಲೇ ಕ್ರೋಧಗೊಂಡ ಮುನಿಯ ಬಳಿಗೆ ಬಂದನು. ಅವರು ಅವನು ಮಧುರವಾಗಿ ಯುಕ್ತಿಪೂರ್ವಕ ಸಾರಗರ್ಭಿತ ಮಾತುಗಳನ್ನು ಹೇಳಲು ಪ್ರಾರಂಭಿಸಿದನು. ಧರ್ಮದ ಪೂರ್ಣ ಜ್ಞಾನಿ ಗುರುಗಳೇ, ನನ್ನ ಯಾವ ಅಪರಾಧವೂ ಇಲ್ಲ. ನಾನು ನಿಮ್ಮ ಸೇವಕನಾಗಿದ್ದೇನೆ. ನಾನು ಪದೇ ಪದೇ ಪ್ರಾರ್ಥಿಸಿದರೂ ನೀವು ನನ್ನನ್ನು ತಿರಸ್ಕರಿಸಿದಿರಿ ಹಾಗೂ ಲೋಭದಿಂದಾಗಿ ಬೇರೆಡೆಗೆ ಹೊರಟು ಹೋದಿರಿ. ದ್ವಿಜವರಿಯರೇ, ಇಂತಹ ನಿಂದಿತ ಕರ್ಮ ಮಾಡಿದ ನಿಂದಿತ ಕರ್ಮ ಮಾಡಿದ ಮೇಲೂ ನಿಮ್ಮ ಮನಸ್ಸಿನಲ್ಲಿ ಸಂಕೋಚ ಉಂಟಾಗಲಿಲ್ಲವಲ್ಲ. ಬ್ರಾಹ್ಮಣರು ಸದಾ ಸಂತುಷ್ಟರಾಗಿರಬೇಕು. ಈ ಧರ್ಮ ಸಿದ್ಧಾಂತವನ್ನು ನೀವು ಚೆನ್ನಾಗಿ ತಿಳಿದಿರುವಿರಿ. ನೀವು ಸಾಕ್ಷಾತ್ ಬ್ರಹ್ಮದೇವರ ಪುತ್ರರಾಗಿರುವಿರಿ. ವೇದ ವೇದಾಂಗಗಳ ಸರ್ವೋತ್ಕೃಷ್ಟ ಜ್ಞಾನ ನಿಮಗಿದೆ. ಬ್ರಾಹ್ಮಣನ ಧರ್ಮದ ಗತಿಯು ಬಹಳ ಗಹನವಾಗಿದೆ. ಇದನ್ನು ತಿಳಿಯುವುದು ಅತ್ಯಂತ ಕಠಿಣ ಕಾರ್ಯವಾಗಿದೆ. ತಾವು ಈ ಧರ್ಮ ಸೂಕ್ಷ್ಮ ಈ ಸೂಕ್ಷ್ಮ ಧರ್ಮವನ್ನು ತಿಳಿಯದ ಕಾರಣವೇ ನನ್ನನ್ನು ನಿಮ್ಮ ಅಪರಾಧಿ ಎಂದು ತಿಳಿದು ವ್ಯರ್ಥವಾಗಿ ಶಾಪವನ್ನು ಕೊಡುತ್ತಿದ್ದೀರಿ. ವಿದ್ವಾಂಸರು ಕ್ರೋಧವನ್ನು ಎಂದೆಂದಿಗೂ ತ್ಯಜಿಸಿಬಿಡಬೇಕು. ಏಕೆಂದರೆ ಅದು ಚಂಡಾಲನಿಗಿಂತಲೂ ಅಸ್ಪೃಶ್ಯವಾಗಿದೆ. ಈ ಕ್ರೋಧದ ಪರಿಣಾಮದಿಂದಲೇ ನೀವು ನನಗೆ ಅಕಾರಣ ಶಾಪವನ್ನು ಕೊಟ್ಟಿರಿ. ಆದ್ದರಿಂದ ನಾನು ನಿಮಗೆ ಶಾಪವನ್ನು ಕೊಡುತ್ತಿದ್ದೇನೆ. ನಿಮ್ಮ ಈ ಕ್ರೋಧಮಯ ಶರೀರವು ನಾಶವಾಗಲಿ. ಹೀಗೆ ಮುನಿ ವಸಿಷ್ಠರು ಮತ್ತು ರಾಜ ನಿಮಿ ಪರಸ್ಪರ ಶಾಪಕ್ಕೆ ಗುರಿಯಾದರು. ಶಾಪ ತಗುಲಿದಾಕ್ಷಣ ಅವರಿಬ್ಬರ ಚಿತ್ತವು ಚಿಂತಿತವಾಯಿತು. ವಸಿಷ್ಠರ ಮನಸ್ಸಿನಲ್ಲಿ ಭಾರೀ ಗೊಂದಲ ಉಂಟಾಯಿತು. ಆದ್ದರಿಂದ ಅವರು ಬ್ರಹ್ಮದೇವರಿಗೆ ಶರಣಾಗಿ ರಾಜನು ಕೊಟ್ಟ ಕಠಿಣ ಶಾಪವನ್ನು ಪ್ರಾರ್ಥನಾ ಪೂರ್ವಕ ಅರಿಕೆ ಮಾಡಿಕೊಂಡರು. ವಸಿಷ್ಠರು ಹೇಳಿದರು, ಪಿತನೇ, ರಾಜ ನಿಮಿಯು ನಿನ್ನ ಈ ಶರೀರವು ಬಿದ್ದು ಹೋಗಲಿ ಎಂದು ಶಾಪವನ್ನು ಕೊಟ್ಟಿರುವನು. ಶರೀರವು ಶಾಂತವಾಗುವಾಗ ಕಷ್ಟವಾಗುವುದು ಸ್ವಾಭಾವಿಕವಾಗಿದೆ. ಇಂತಹ ವಿಷಮ ಪರಿಸ್ಥಿತಿ ನನಗೆ ಎದುರಾಗಿದೆ. ಆದ್ದರಿಂದ ಈಗ ನಾನು ಏನು ಮಾಡಬೇಕು? ನಾನು ಪುನಃ ಶರೀರವನ್ನು ಧರಿಸುವುದಾದರೆ ಯಾರನ್ನು ತಂದೆಯಾಗಿಸಿಕೊಳ್ಳುವುದು? ಇದನ್ನು ತಿಳಿಸುವ ಕೃಪೆ ಮಾಡಿರಿ. ನನಗೆ ಇನ್ನೊಂದು ಶರೀರದೊಂದಿಗೆ ಸಂಬಂಧ ಉಂಟಾದರೂ ನನ್ನ ಸ್ಥಿತಿಯು ಹಿಂದಿನಂತೆ ಇರಲಿ. ನನ್ನ ಈ ಶರೀರದಲ್ಲಿ ಇರುವ ಜ್ಞಾನವೇ ಇನ್ನೊಂದು ಶರೀರ ಪಡೆದರೂ ಹಾಗೆಯೇ ದೊರೆಯಲಿ. ಸ್ವಾಮಿ, ನೀವು ಬಹಳ ಶಕ್ತಿಶಾಲಿಗಳಾಗಿರುವಿರಿ. ಆದ್ದರಿಂದ ನನ್ನ ಸಂತೋಷಕ್ಕಾಗಿ ಇಂತಹ ವ್ಯವಸ್ಥೆಯನ್ನು ಮಾಡುವ ಕೃಪೆ ಮಾಡಿರಿ.
ವಸಿಷ್ಠರ ಮಾತನ್ನು ಕೇಳಿ ಬ್ರಹ್ಮದೇವರು ತನ್ನ ಮಾನಸ ಪುತ್ರನಲ್ಲಿ ಹೇಳಿದರು, ಮುನಿಯೇ, ನೀನು ಮಿತ್ರ ವರುಣರ ತೇಜದಲ್ಲಿ ಸೇರಿಕೊಂಡು ಶಾಂತವಾಗಿ ಬಿದ್ದಿರು. ಸಮಯ ಬಂದಾಗ ಅವರ ಮೂಲಕ ನೀನು ಪ್ರಕಟನಾಗುವೆ. ನೀನು ಅಯೋನಿಜ ಪುತ್ರನಾಗುವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನೀನು ಹೊಸ ಶರೀರವನ್ನು ಪಡೆದ ಮೇಲೆಯೂ ನಿನಗೆ ಇಂತಹುದೇ ಧಾರ್ಮಿಕ ಬುದ್ಧಿಯು ಪ್ರಾಪ್ತವಾಗುವುದು. ನೀನು ಪ್ರಾಣಿಗಳ ಸುಹೃದನು, ವೇದವೇತ್ತನು, ಸರ್ವಜ್ಞನು, ಎಲ್ಲರಿಂದ ಸಮ್ಮಾನ ಪಡೆಯುವ ಅಧಿಕಾರಿಯೂ ಆಗುವೆ. ಲೋಕಪಿತಾಮಹ ಬ್ರಹ್ಮದೇವರು ಹೀಗೆ ಸ್ಪಷ್ಟಪಡಿಸಿದಾಗ ವಸಿಷ್ಠರು ಸಂತೋಷದಿಂದ ಅವರ ಚರಣಗಳಿಗೆ ತಲೆಬಾಗಿ ಪ್ರದಕ್ಷಿಣೆ ಮಾಡಿ ವರುಣನ ಆಶ್ರಮಕ್ಕೆ ಹೊರಟು ಹೋದರು. ಅಲ್ಲಿ ಸದಾ ಜೊತೆ ಜೊತೆಯಾಗಿರುವ ಮಿತ್ರ ಮತ್ತು ವರುಣ ಎಂಬ ಋಷಿಗಳಿಬ್ಬರು ವಿರಾಜಿಸುತ್ತಿದ್ದರು. ವಸಿಷ್ಠರು ತನ್ನ ಶ್ರೇಷ್ಠ ಸ್ಥೂಲ ಶರೀರವನ್ನು ತ್ಯಜಿಸಿ ಕೇವಲ ಸೂಕ್ಷ್ಮ ಶರೀರದಿಂದ ಮಿತ್ರ ವರುಣರ ಶರೀರದಲ್ಲಿ ಪ್ರವೇಶಿಸಿದರು. ರಾಜನೇ, ಒಮ್ಮೆ ಊರ್ವಶಿ ಎಂಬ ಅಪ್ಸರೆಯು ಸಖಿಯರೊಂದಿಗೆ ಸ್ವೇಚ್ಛಾಪೂರ್ವಕ ಮಿತ್ರ ವರುಣರ ಆಶ್ರಮಕ್ಕೆ ಬಂದಳು. ಆಕೆಯನ್ನು ನೋಡಿ ಮಿತ್ರ ವರುಣರ ಚಿತ್ತವು ಕದಲಿಸಿತು. ಅವರು, ಸುಂದರಿ, ನಿನ್ನ ರೂಪವು ತುಂಬಾ ಆಕರ್ಷಕವಾಗಿದೆ. ನೀನು ದೇವಕನ್ಯೆಯಾಗಿರುವೆ. ಆದ್ದರಿಂದ ನೀನು ನಮ್ಮನ್ನು ವರಿಸಿ ಈ ಆಶ್ರಮದಲ್ಲಿ ಸ್ವಚ್ಛಂದವಾಗಿ ಆನಂದವನ್ನು ಅನುಭವಿಸು ಎಂದು ಹೇಳಿದರು. ಹೀಗೆ ಹೇಳಿದಾಗ ಆ ಊರ್ವಶಿ ಅಪ್ಸರೆ ಕೆಲಕಾಲ ಅಲ್ಲೇ ನೆಲೆಸಿದಳು. ಆ ಸುಂದರಿ ಅಪ್ಸರೆಗೆ ಮುನಿಯ ಅಭಿಪ್ರಾಯ ತಿಳಿಯದೇ ಇರಲಿಲ್ಲ. ಅವರ ಕುರಿತು ಪ್ರೇಮವನ್ನು ಪ್ರಕಟಿಸುತ್ತಾ ಅವಳು ಅಲ್ಲೇ ಇರಲು ಸ್ವೀಕರಿಸಿದಳು. ದೈವ ಸಂಯೋಗದಿಂದ ಅಲ್ಲಿ ಒಂದು ಮುಚ್ಚಳವಿಲ್ಲದ ಘಟ ಬಿದ್ದಿತ್ತು. ಊರ್ವಶಿಯಲ್ಲಿ ಮಾತನಾಡುತ್ತಿರುವಂತೆಯೇ ಮಿತ್ರ ವರುಣರ ವೀರ್ಯವು ಸ್ಖಲಿತವಾಗಿ ಆ ಘಟದಲ್ಲಿ ಬಿತ್ತು. ರಾಜನೇ, ಅದರಿಂದ ಅತ್ಯಂತ ಮನೋಹರ ಇಬ್ಬರು ಮುನಿಕುಮಾರರು ಪ್ರಕಟರಾದರು. ಮೊದಲನೆಯವನ ಹೆಸರು ಅಗಸ್ತಿ ಎಂದಾಯಿತು. ಎರಡನೆಯವನು ವಸಿಷ್ಠನಾದನು. ಮಿತ್ರ ವರುಣರ ವೀರ್ಯದಿಂದ ಉತ್ಪನ್ನರಾದ ಇವರಿಬ್ಬರು ಮಹಾತಪಸ್ವಿ ಹಾಗೂ ಋಷಿಗಳಲ್ಲಿ ಪ್ರಧಾನರಾದರು. ಅಗಸ್ತ್ಯರಲ್ಲಿ ತಪಸ್ಸಿನ ಕುರಿತು ದೃಢವಾದ ಶ್ರದ್ಧೆಯಿತ್ತು. ಆದ್ದರಿಂದ ಬಾಲ್ಯದಲ್ಲೇ ಅವರು ವನಕ್ಕೆ ಹೊರಟು ಹೋದರು. ಇನ್ನೋರ್ವ ಬಾಲಕ ವಸಿಷ್ಠರನ್ನು ಇಕ್ಷ್ವಾಕು ಪುರೋಹಿತರನ್ನ ಪುರೋಹಿತನನ್ನಾಗಿ ವರಣ ಮಾಡಿಕೊಂಡನು. ರಾಜನೇ, ನಿಮ್ಮ ಈ ವಂಶವು ಸುಖಿಯಾಗಿರಲಿ ಎಂಬ ವಿಚಾರದಿಂದ ಮಹಾರಾಜ ಇಕ್ಷ್ವಾಕು ವಸಿಷ್ಠರ ಲಾಲನೆ ಪೋಷಣೆಯ ವ್ಯವಸ್ಥೆ ಮಹಾರಾಜ ಇಕ್ಷ್ವಾಕು ವಸಿಷ್ಠರ ಲಾಲನೆ ಪೋಷಣೆಯ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿದನು. ಇದೆಲ್ಲ ಕಥೆಯನ್ನು ನಿನಗೆ ಹೇಳಿಬಿಟ್ಟಿರುವೆನು. ಹೀಗೆ ಶಾಪ ಬಂದ ಕಾರಣ ವಸಿಷ್ಠರಿಗೆ ಮಿತ್ರ ವರುಣರ ಕುಲದಲ್ಲಿ ಇನ್ನೊಂದು ಶರೀರವನ್ನು ಧರಿಸಬೇಕಾಯಿತು. ಈ ಪ್ರಸಂಗವು ಇದರಿಂದ ಸ್ಪಷ್ಟವಾಗುತ್ತದೆ. ಜನಮೇಜಯನು ಕೇಳಿದನು, ಮುನಿಗಳೇ, ವಸಿಷ್ಠರು ದೇಹ ಧರಿಸಿದ ಕಥೆಯನ್ನು ನೀವು ತಿಳಿಸಿದಿರಿ. ಈಗ ನಿಮಗೆ ಪುನಃ ಶರೀರವು ಹೇಗೆ ದೊರೆಯಿತು? ಈ ಪ್ರಸಂಗವನ್ನು ದಯಮಾಡಿ ತಿಳಿಸಿರಿ. ವ್ಯಾಸರು ಹೇಳಿದರು, ರಾಜನೇ, ವಸಿಷ್ಠರಿಗೆ ಪುನಃ ಶರೀರ ಪ್ರಾಪ್ತವಾದಂತೆ ಶಾಪ ತಗುಲಿದ ಬಳಿಕ ನಿಮಿರಾಜನು ಪುನಃ ಶರೀರವನ್ನು ಧರಿಸಲಿಲ್ಲ. ಮುನಿಯು ಶಾಪ ಕೊಡುವಾಗ ರಾಜನು ಯಜ್ಞದೀಕ್ಷಿತನಾಗಿದ್ದನು. ಅವನು ಋತ್ವಿಜರಾಗಿ ವರ್ಣ ಮಾಡಿಕೊಂಡವರೆಲ್ಲರೂ ಪರಸ್ಪ ಅವನು ಋತ್ವಿಜರಾಗಿ ವರ್ಣ ಮಾಡಿಕೊಂಡವರೆಲ್ಲರೂ ಪರಸ್ಪರ ವಿಚಾರ ಮಾಡಿದರು. ಅಯ್ಯೋ, ಈ ಧರ್ಮಾತ್ಮ ನರೇಶನು ಯಜ್ಞದೀಕ್ಷಿತನಾಗಿದ್ದಾನೆ. ಇನ್ನು ಯಜ್ಞದ ಕೆಲಸ ಅರ್ಧದಲ್ಲೇ ಇದೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕೆಂದು ಯೋಚಿಸಿದರು. ಅನಂತರ ಆ ಋತ್ವಿಜರು ಅನೇಕ ರೀತಿಯ ಮಂತ್ರಗಳನ್ನು ಪ್ರಯೋಗಿಸಿ ಮಹಾಮನ ನಿಮಿಯ ಶರೀರವನ್ನು ಸುರಕ್ಷಿತವಾಗಿರಿಸಿದರು. ಅವನ ಶ್ವಾಸದ ಗತಿಯು ನಿಲ್ಲಲಿಲ್ಲ. ಮಂತ್ರಶಕ್ತಿಯಿಂದ ನಿರ್ವಿಕಾರ ಆತ್ಮನು ಶರೀರದಲ್ಲಿ ಪ್ರತಿಷ್ಠಿತವಾಗಿಯೇ ಇದ್ದ. ಬ್ರಾಹ್ಮಣರು ಬಗೆ ಬಗೆಯ ಪುಷ್ಪಮಾಲೆಗಳಿಂದ ಮತ್ತು ಚಂದನಾದಿಗಳಿಂದ ಆ ಆತ್ಮವನ್ನು ಪೂಜಿಸಿ ಏರಿಸಿದ್ದರು ಪೂಜಿಸಿ ಇರಿಸಿದ್ದರು. ಯಜ್ಞವು ಸಮಾಪ್ತವಾದಾಗ ಇಂದ್ರಾದಿ ಸಮಸ್ತ ದೇವತೆಗಳು ಅಲ್ಲಿಗೆ ಆಗಮಿಸಿದರು. ರಾಜನೇ, ಋತ್ವಿಜರು ಬಂದಿರುವ ಎಲ್ಲ ದೇವತೆಗಳನ್ನು ಸ್ತುತಿಸಿದರು. ಅದರಿಂದ ಅವರು ಪ್ರಸನ್ನರಾದರು. ಆಗ ಆ ಬ್ರಾಹ್ಮಣರು ಪ್ರಾರ್ಥನಾಪೂರ್ವಕ ರಾಜನ ಸ್ಥಿತಿಯನ್ನು ದೇವತೆಗಳ ಮುಂದಿಟ್ಟರು. ದುಃಖಿತನಾದ ನರೇಶನಲ್ಲಿ ದೇವತೆಗಳು ಹೇಳಿದರು, ಸುವ್ರತನೇ, ನಾವು ಪ್ರಸನ್ನರಾಗಿರುವೆವು. ನಿನಗೆ ಬೇಕಾದ ವರವನ್ನು ಕೇಳು. ರಾಜರ್ಷಿಯೇ, ನಿನ್ನ ಈ ಯಜ್ಞದ ಪ್ರಭಾವದಿಂದ ನಿನಗೆ ಸರ್ವೋತ್ತಮ ಜನ್ಮವು ದೊರೆಯಬಲ್ಲದು. ನೀನು ಬಯಸಿದರೆ ನಿನ್ನ ಪುರೋಹಿತರಾದ ವಸಿಷ್ಠರು ತನ್ನ ಸುಖ ಹಾಗೂ ಅನುಕೂಲಕ್ಕನುಸಾರವಾಗಿ ಮತ್ ಮರ್ತ್ಯ ಲೋಕದಲ್ಲಿ ಶರೀರವನ್ನು ಧರಿಸಿರುವರು. ಅದರಂತೆ ನೀನು ದೇವ ಶರೀರ ಹಾಗೂ ಮಾನವ ಶರೀರವನ್ನು ಪಡೆಯಬಲ್ಲೆ. ದೇವತೆಗಳು ಹೀಗೆ ಹೇಳಿದಾಗ ನಿಮಿಯ ಆತ್ಮವು ಪರಮ ಸಂತುಷ್ಟವಾಗಿ ನುಡಿಯಿತು. ಮಹಾನುಭಾವರಾದ ದೇವತೆಗಳಿರ, ಸದಾ ಹುಟ್ಟಿ ಸಾಯುವ ಈ ಶರೀರದಲ್ಲಿ ಇರಲು ನಾನು ಬಯಸುವುದಿಲ್ಲ. ಸಮಸ್ತ ಪ್ರಾಣಿಗಳು ನೋಡುವ ಕಣ್ಣುಗಳಲ್ಲಿ ವಾಸಿಸುವ ಅವಕಾಶ ನನಗೆ ಪ್ರಾಪ್ತವಾಗಲಿ. ಅಖಿಲ ಪ್ರಾಣಿಗಳ ನೇತ್ರಗಳಲ್ಲಿ ವಾಯುವಾಗಿ ನಾನು ಸಂಚರಿಸುವೆನು. ರಾಜನೇ, ನಿಮಿಯ ಆತ್ಮವು ದೇವತೆಗಳಲ್ಲಿ ಹೀಗೆ ತನ್ನ ಅಭೀಷ್ಟವನ್ನು ಪ್ರಕಟಿಸಿದಾಗ ಅವರು, ಮಹಾರಾಜ, ಇದಕ್ಕಾಗಿ ನೀನು ಎಲ್ಲರ ಶಾಸನ ಮಾಡುವ ಕಲ್ಯಾಣ ಸ್ವರೂಪಿಣಿ ಭಗವತಿ ಜಗದಂಬೆಯನ್ನು ಪ್ರಾರ್ಥಿಸು. ನಿನ್ನ ಈ ಯಜ್ಞದಿಂದ ಆಕೆಯು ಪರಮ ಪ್ರಸನ್ನಳಾಗಿರುವಳು. ಆಕೆಯ ಕೃಪೆಯಿಂದ ನಿನ್ನ ಈ ಮನೋರಥವು ಪೂರ್ಣವಾಗುವುದು ಎಂದು ಹೇಳಿದರು.
ದೇವತೆಗಳು ಹೀಗೆ ಹೇಳಿದಾಗ ನಿಮಿಯು ಅನೇಕ ವಿಧದ ದಿವ್ಯ ಸ್ತೋತ್ರಗಳಿಂದ ಭಕ್ತಿಯಿಂದ ಗದ್ಗದ ವಾಣಿಯಿಂದ ದೇವಿಯನ್ನು ಪ್ರಾರ್ಥಿಸಿದನು. ಇದರಿಂದ ಪ್ರಸನ್ನಳಾಗಿ ದೇವಿಯು ರಾಜ ನಿಮಿಗೆ ಪ್ರತ್ಯಕ್ಷ ದರ್ಶನ ಕೊಟ್ಟಳು. ಆಕೆಯ ವಿಗ್ರಹದಿಂದ ಕೋಟಿ ಸೂರ್ಯರು ಒಮ್ಮೆಗೆ ಬೆಳಗುತ್ತಿರುವರು ಎಂಬಂತೆ ಪ್ರಕಾಶ ಹರಡಿಕೊಂಡಿತು. ಪ್ರತಿಯೊಂದು ಅವಯವಗಳಿಂದ ಸುಕುಮಾರತ್ವವು ಪ್ರಕಟವಾಗುತ್ತಿತ್ತು. ದೇವಿಯ ಇಂತಹ ಅಪೂರ್ವ ದರ್ಶನ ಪಡೆದು ಎಲ್ಲರೂ ಆನಂದದಲ್ಲಿ ನಿಮಗ್ನರಾದರು. ಎಲ್ಲರೂ ತಮ್ಮನ್ನು ಸಫಲ ಮನೋರಥರೆಂದು ತಿಳಿಯತೊಡಗಿದರು. ರಾಜನೇ, ದೇವಿಯು ಪ್ರಸನ್ನಳಾಗಿರುವಳೆಂದು ತಿಳಿದು ನಿಮಿಯು ಆಕೆಯಲ್ಲಿ ವರವನ್ನು ಬೇಡಿದನು. ಮಾತೆ, ಸಂಪೂರ್ಣ ಪ್ರಾಣಿಗಳ ನೇತ್ರಗಳಲ್ಲಿ ನೆಲೆಸುವ ಸುಯೋಗವು ನನಗೆ ಪ್ರಾಪ್ತವಾಗಿ ನಾನು ಮುಕ್ತನಾಗುವಂತಹ ನಿರ್ಮಲ ಜ್ಞಾನವನ್ನು ಕರುಣಿಸುವ ಕೃಪೆ ಮಾಡು. ಭಗವತಿ ಜಗದಂಬೆಯು ನಿಮಿಯ ಮೇಲೆ ಪ್ರಸನ್ನಳಾಗಿದ್ದಳು. ಆಕೆಯು ಹೇಳಿದಳು, ರಾಜನೇ, ನಿನಗೆ ಶುದ್ಧ ಜ್ಞಾನವು ಅವಶ್ಯವಾಗಿ ಪ್ರಾಪ್ತವಾಗುವುದು. ಇನ್ನು ನಿನ್ನ ಪ್ರಾರಬ್ಧ ಭೋಗವು ಮುಗಿಯಲಿಲ್ಲ. ಆದ್ದರಿಂದ ಸಮಸ್ತ ಚರಾಚರ ಪ್ರಾಣಿಗಳ ನೇತ್ರಗಳಲ್ಲಿ ನೀನು ಇರಬೇಕಾಗುತ್ತದೆ. ನಿನ್ನ ಪ್ರಭಾವದಿಂದಲೇ ಪ್ರಾಣಿಗಳಲ್ಲಿ ರೆಪ್ಪೆಗಳು ತೆರೆದು ಮುಚ್ಚುವ ಶಕ್ತಿಯೂ ಇರುವುದು. ಆದ್ದರಿಂದ ಮನುಷ್ಯ, ಪಶು, ಪಕ್ಷಿ ಇವು ರೆಪ್ಪೆ ಮಿಟುಕಿಸುವ ಪ್ರಾಣಿಗಳೆಂದು ಹೇಳಿಸಿಕೊಳ್ಳುವವು. ದೇವತೆಗಳು ಈ ಸ್ಥಿತಿಯಿಂದ ಬೇರೆಯಾಗಿದ್ದಾರೆ. ರೆಪ್ಪೆ ಮಿಟುಕಿಸದೇ ಇರುವುದರಿಂದ ಅವರಿಗೆ ಅನಿಮಿಷರೆಂಬ ಸಂಜ್ಞೆ ಬರುವುದು. ರಾಜನೇ, ವರವನ್ನು ಕೊಡಲು ಬಂದಿರುವ ಭಗವತಿ ಜಗದಂಬೆಯು ಹೀಗೆ ನಿಮಿಯ ಮನೋರಥವನ್ನು ಪೂರ್ಣಗೊಳಿಸಿ ಮುನಿಗಳು ಸ್ತುತಿಸುತ್ತಿರುವಂತೆ ಅಲ್ಲಿಯೇ ಅಂತರ್ಧಾನವಾದಳು. ದೇವಿಯು ತೆರಳಿದಾಗ ಅಲ್ಲಿ ಉಪಸ್ಥಿತರಾದ ಮುನಿಗಳೆಲ್ಲರೂ ಸರಿಯಾಗಿ ಚರ್ಚಿಸಿ ನಷ್ಟವಾಗುತ್ತಿರುವ ನಿಮಿಯ ಸ್ಥೂಲ ಶರೀರದಿಂದ ಯಾವನಾದರೂ ರಾಜಕುಮಾರನು ಉತ್ಪನ್ನವಾಗಲಿ ಎಂಬ ವಿಚಾರದಿಂದ ಆ ಶರೀರದೊಳಗೆ ಕಾಷ್ಟಗಳನ್ನು ಹಾಕಿ ಮಂತ್ರಗಳನ್ನು ಜಪಿಸುತ್ತಾ ಕಡೆಯಲು ತೊಡಗಿದರು. ಜೊತೆಗೆ ಮಂತ್ರಪೂರ್ವಕ ಹವನವು ನಡೆಯುತ್ತಿತ್ತು. ಹೀಗೆ ಅರಣಿ ಮಂಥನದಿಂದ ಸರ್ವಲಕ್ಷಣ ಸಂಪನ್ನ ಬಾಲಕನೋರ್ವನ ಉತ್ಪತ್ತಿಯಾಯಿತು. ಅವನು ಇನ್ನೊಬ್ಬ ನಿಮಿಯೇ ಸ್ವತಃ ಪ್ರಕಟವಾದಂತೆ ಅನಿಸುತ್ತಿತ್ತು. ಅದೇ ಬಾಲಕನು ಅರಣಿ ಮಂಥನದಿಂದ ಪ್ರಕಟನಾದ ಕಾರಣ ಮಿಥಿ ಎಂದು, ತಂದೆಯ ಶರೀರದಿಂದ ಹೊರಬಂದ ಕಾರಣ ಜನಕನೆಂದು ಜಗತ್ತಿನಲ್ಲಿ ವಿಖ್ಯಾತನಾದನು. ನಿಮಿಯು ವಿದೇಹನಾದ್ದರಿಂದ ಅವನ ಕುಲದಲ್ಲಿ ಹುಟ್ಟಿದವರೆಲ್ಲರೂ ವಿದೇಹರೆಂದು ಕರೆಸಲ್ಪಟ್ಟರು. ಹೀಗೆ ನಿಮಿಯಿಂದ ರಾಜ ಜನಕನ ಉತ್ಪತ್ತಿಯನ್ನು ಹೇಳಲಾಗಿದೆ. ಅವರು ಗಂಗಾ ತೀರದಲ್ಲಿ ಮನೋಹರವಾದ ಜಗತ್ಪ್ರಸಿದ್ಧವಾದ ಮಿಥಿಲೆ ಎಂಬ ನಗರವನ್ನು ಸ್ಥಾಪಿಸಿದರು. ಈ ವಂಶದಲ್ಲಿ ಹುಟ್ಟಿದವರೆಲ್ಲರಿಗೆ ಜನಕನೆಂಬ ಉಪಾಧಿ ಬಂದಿದೆ. ಆ ಪರಮ ಜ್ಞಾನಿ ಜನರನ್ನು ಜನರು ವಿದೇಹ ಎಂದು ಹೇಳುತ್ತಾರೆ.
ರಾಜನೇ, ನಾನು ವರ್ಣಿಸಿದ ಈ ನಿಮಿಯ ಕಥೆಯು ಉತ್ತಮವಾಗಿದೆ. ಇವನಿಗೆ ಶಾಪ ಬಂದದ್ದರಿಂದ ವಿದೇಹನಾಗಬೇಕಾಯಿತು. ಇವೆಲ್ಲವನ್ನು ವಿಶದವಾಗಿ ತಿಳಿಸಿದ್ದೇನೆ. ಜನಮೇಜಯ ರಾಜನು ಹೇಳಿದನು, ಪೂಜ್ಯರೇ, ನಿಮಿಯು ವಸಿಷ್ಠರಿಗೆ ಶಾಪ ಕೊಟ್ಟಿದ್ದ ಕಾರಣವನ್ನು ನೀವು ಈಗ ತಿಳಿಸಿದಿರಿ. ಆದರೆ ವಸಿಷ್ಠರು ಬ್ರಾಹ್ಮಣರಾಗಿದ್ದರು ಹಾಗೂ ಅವರನ್ನು ರಾಜನು ಪುರೋಹಿತರನ್ನಾಗಿಸಿಕೊಂಡಿದ್ದನು. ಹಾಗಿರುವಾಗ ಇಂತಹ ಮುನಿಗೆ ರಾಜನು ಏಕೆ ಶಾಪವನ್ನು ಕೊಟ್ಟನು? ವಸಿಷ್ಠರನ್ನು ಬ್ರಾಹ್ಮಣ ಮತ್ತು ಗುರುಗಳೆಂದು ತಿಳಿದರು ರಾಜ ನಿಮಿಯು ತನ್ನ ಕ್ಷಮಾಭಾವವನ್ನು ಇರಿಸದಾದನು. ಇಕ್ಷ್ವಾಕು ಕುಲಭೂಷಣ ಆ ನರೇಶನು ಧರ್ಮದ ರಹಸ್ಯವನ್ನು ತಿಳಿದಿದ್ದರು ಕ್ರೋಧವಶನಾಗಿ ಬ್ರಾಹ್ಮಣ ಮತ್ತು ಗುರುಸ್ಥಾನದಲ್ಲಿದ್ದ ವಸಿಷ್ಠರಿಗೆ ಏಕೆ ಶಾಪವನ್ನು ಕೊಟ್ಟನು? ವ್ಯಾಸರು ಹೇಳಿದರು, ರಾಜನೇ, ಅಜಿತೇಂದ್ರಿಯ ವ್ಯಕ್ತಿಗೆ ಕ್ಷಮೆಯು ಬಹಳ ದುರ್ಲಭ ವಸ್ತುವಾಗಿದೆ. ಅಪಕಾರವನ್ನು ಮಾಡುವ ಶಕ್ತಿ ಇದ್ದರೂ ಕ್ಷಮಾಶೀಲ ಪುರುಷನು ಜಗತ್ತಿನಲ್ಲಿ ಸಿಗುವುದು ಬಹಳ ಕಠಿಣವಾಗಿದೆ. ಮುನಿಯ ಸ್ವಭಾವವು ಯಾವುದರಲ್ಲಿಯೂ ಆಸಕ್ತನಾಗದೆ ತಪಸ್ಸು ಮಾಡಬೇಕು. ನಿದ್ದೆಯನ್ನು, ಹಸಿವು, ಬಾಯಾರಿಕೆಗಳನ್ನು ಗೆದ್ದು ಯೋಗಾಭ್ಯಾಸದಲ್ಲಿ ತತ್ಪರನಾಗಿರಬೇಕು. ಕಾಮ, ಕ್ರೋಧ, ಲೋಭ ಮತ್ತು ಅಹಂಕಾರ ಈ ಪ್ರಬಲ ಶತ್ರುಗಳು ಮಾನವನ ಶರೀರದಲ್ಲಿ ಸದಾ ಇರುತ್ತವೆ. ಮಾನವನು ಇದನ್ನು ತಿಳಿಯುವುದಿಲ್ಲ. ಮುನಿಗಳು, ಬ್ರಹ್ಮನ ಪುತ್ರರು ಹಾಗೂ ಇತರ ಅನೇಕ ತಪಸ್ವಿಗಳಾಗಿ ಹೋಗಿದ್ದಾರೆ. ಆದರೆ ಅವರು ಕೂಡ ಮೂರು ಗುಣಗಳಿಂದ ಕೂಡಿಯೇ ಇದ್ದರು. ಹಾಗಿರುವಾಗ ಮರ್ತ್ಯಲೋಕದ ಮಾನವರ ಕುರಿತು ಏಕೆ ಚರ್ಚಿಸಬೇಕು? ಮಹಾತ್ಮ ಕಪಿಲರು ಸಾಂಖ್ಯಶಾಸ್ತ್ರದ ಪೂರ್ಣ ಜ್ಞಾನಿಗಳೆಂದು ತಿಳಿಯಲಾಗುತ್ತಿತ್ತು. ಸದಾ ಯೋಗಾಭ್ಯಾಸದಲ್ಲೇ ಅವರ ಸಮಯ ಕಳೆಯುತ್ತಿತ್ತು. ಆದರೆ ದೈವ ವಿಧಾನವನ್ನು ತಪ್ಪಿಸಲಾಗದೆ ಅವರ ಮೂಲಕವೂ ಸಗರನ ಪುತ್ರರು ಸುಟ್ಟು ಭಸ್ಮವಾಗಿ ಹೋದರು. ಆದ್ದರಿಂದ ಕಾರ್ಯಕಾರಣ ರೂಪಿ ಅಹಂಕಾರದಿಂದಲೇ ಮೂರು ಲೋಕದ ಉತ್ಪತ್ತಿ ಸಿದ್ಧವಾಗುತ್ತದೆ. ಹಾಗಿರುವಾಗ ಮಾನವನು ಇದರ ಗುಣಗಳಿಂದ ಹೇಗೆ ಮುಕ್ತನಾಗಿರಬಲ್ಲನು? ಸಮಸ್ತ ಪ್ರಾಣಿಗಳ ಗುಣಗಳ ವ್ಯವಸ್ಥಾಪಕ ಭಗವಾನ್ ಶಂಕರನೆಂದು ತಿಳಿಯಲಾಗುತ್ತದೆ. ಅವನ ಇಚ್ಛೆಗನುಸಾರ ಪ್ರಾಣಿಗಳಲ್ಲಿ ಕೆಲವೊಮ್ಮೆ ಸತ್ವಗುಣದ ಹೆಚ್ಚಳವಾಗುತ್ತದೆ, ಕೆಲವೊಮ್ಮೆ ರಾಜಸ ಗುಣವು, ಕೆಲವೊಮ್ಮೆ ತಮೋಗುಣವು ಹೆಚ್ಚುತ್ತದೆ, ಕೆಲವೊಮ್ಮೆ ಎಲ್ಲ ಗುಣಗಳು ಸಮಾನವಾಗಿಯೇ ಇರುತ್ತವೆ. ಈ ಪರಮ ಪ್ರಭು ಪರಮಾತ್ಮನು ನಿರ್ಗುಣನು, ನಿರ್ಲೇಪನು, ಅವಿನಾಶಿಯು, ಅಪ್ರಮೇಯನು, ಸನಾತನ ಸ್ವರೂಪನೂ ಆಗಿದ್ದಾನೆ. ಇವನ ದರ್ಶನ ಪಡೆಯಲು ಸಮಸ್ತ ಪ್ರಾಣಿಗಳ ಕಣ್ಣುಗಳು ಅಸಫಲವಾಗಿರುತ್ತವೆ. ಇವನಂತೆಯೇ ಇವನೊಡನೆ ವಿರಾಜಿಸುತ್ತಿರುವ ಪರಮಾಶಕ್ತಿಯೂ ಇದ್ದಾಳೆ. ಚರಾಚರ ಜಗತ್ತಿನ ವ್ಯವಸ್ಥೆ ಮಾಡುವ ಈ ದೇವಿಯ ಮನಸ್ಸಿನಲ್ಲಿ ಮೇಲೆ ಮನಸ್ ಈ ದೇವಿಯ ಮನಸ್ಸಿನ ಮೇಲೆ ತ್ರಿಗುಣಗಳ ಪ್ರಭಾವ ಬೀಳಲಾರದು. ಅಲ್ಪ ಬುದ್ಧಿಯ ಮಾನವರಿಗೆ ಈಕೆಯು ದುರ್ಜ್ಞೇಯಳಾಗಿದ್ದಾಳೆ.
ಪರಬ್ರಹ್ಮ, ಪರಮಾತ್ಮ ಮತ್ತು ಪರಾಶಕ್ತಿ ಇವರಲ್ಲಿ ಕಿಂಚಿತ್ತಾದರೂ ಭೇದವಿಲ್ಲ. ಇವರು ಸದಾ ಏಕಸ್ವರೂಪರಾಗಿದ್ದಾರೆ. ಇದನ್ನು ತಿಳಿದುಕೊಂಡು ಮಾನವನು ಎಲ್ಲ ದೋಷಗಳಿಂದ ಮುಕ್ತನಾಗುತ್ತಾನೆ. ಈ ಜ್ಞಾನವು ಮುಕ್ತಿಯ ನಿಶ್ಚಿತ ಸಾಧನೆಯಾಗಿದೆ. ವೇದಾಂತವು ಇದನ್ನು ಮುಕ್ತ ಕಂಠದಿಂದ ಘೋಷಿಸುತ್ತದೆ. ಈ ತ್ರಿಗುಣಾತ್ಮಕ ಜಗತ್ತಿನಲ್ಲಿ ಈ ರಹಸ್ಯವನ್ನು ತಿಳಿದವನ ಮುಕ್ತಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಜ್ಞಾನವನ್ನು ಎರಡು ವಿಧವಾಗಿ ಹೇಳಲಾಗಿದೆ. ಇದರಲ್ಲಿ ಶಾಬ್ದಿಕ ಜ್ಞಾನವನ್ನು ಮೊದಲನೆಯದೆಂದು ತಿಳಿಯಲಾಗಿದೆ. ಬುದ್ಧಿಪೂರ್ವಕ ವೇದ ಮತ್ತು ಶಾಸ್ತ್ರಗಳ ಅರ್ಥದ ಕುರಿತು ಪೂರ್ಣ ವಿಚಾರ ಮಾಡಿದರೆ ಈ ಜ್ಞಾನವು ಸುಲಭವಾಗುತ್ತದೆ. ಬುದ್ಧಿಯ ಕಲ್ಪನೆಗನುಸಾರ ಈ ಬುದ್ಧಿಯ ಅನೇಕ ಅವಾಂತರ ಭೇದಗಳಾಗುತ್ತವೆ. ರಾಜನೇ, ಅನುಭವ ಎಂಬ ಮತ್ ಇನ್ನೊಂದು ಜ್ಞಾನವನ್ನು ಬಹಳ ದುರ್ಲಭವೆಂದು ತಿಳಿಯುತ್ತಾರೆ. ಈ ಜ್ಞಾನವನ್ನು ತಿಳಿದವರ ಜೊತೆಗೆ ಇರುವ ಸದವಕಾಶ ದೊರೆತಾಗ ಅದು ದೊರೆಯಬಲ್ಲದು. ಕೇವಲ ಶಬ್ದ ಜ್ಞಾನದಿಂದ ಕಾರ್ಯವು ಸಿದ್ಧವಾಗುವುದು ಅಸಂಭವವಾಗಿದೆ. ಆದ್ದರಿಂದ ಅನುಭವ ಜ್ಞಾನವನ್ನು ದಿವ್ಯವೆಂದು ತಿಳಿಯಲಾಗಿದೆ. ಶಬ್ದ ಜ್ಞಾನದಲ್ಲಿ ಅಂತಃಕರಣದ ಅಂಧಕಾರವು ನಾಶವಾಗುವಂತಹ ಯೋಗ್ಯತೆಯಿಲ್ಲ. ದೀಪದ ಕುರಿತು ಚರ್ಚಿಸಿದರೆ ಅಂಧಕಾರವು ನಾಶವಾಗಲಾರದು. ಪ್ರಾಣಿಯು ಬಂಧನದಲ್ಲಿ ಬೀಳದಿರುವುದೇ ಧರ್ಮವಾಗಿದೆ ಮತ್ತು ಮುಕ್ತಿಯ ಸಾಧಕವಾದುದೇ ವಿದ್ಯೆ ಎಂದು ಇದನ್ನೇ ಅದನ್ನೇ ಹೇಳುತ್ತಾರೆ. ಇತರ ಕರ್ಮಗಳನ್ನು ಮಾಡುವುದರಿಂದ ಪರಿಶ್ರಮ ಮಾತ್ರ ಕೈಗೆ ಬರುತ್ತದೆ. ಲೌಕಿಕ ವಿದ್ಯೆಯು ಕೇವಲ ಶಿಲ್ಪಾದಿಗಳನ್ನು ಕಲಿಸುತ್ತದೆ. ಪ್ರಾಣಿಯು ಇವುಗಳಿಂದ ನಿಜವಾದ ಲಾಭವನ್ನು ಪಡೆಯಲಾರನು. ಸದಾಚಾರವನ್ನು ಪಾಲಿಸುವುದು, ಬೇರೆಯವರ ಹಿತದಲ್ಲಿ ತತ್ಪರನಾಗಿರುವುದು, ಮನಸ್ಸಿನಲ್ಲಿ ಕ್ರೋಧವು ಬರದಿರುವುದು, ಕ್ಷಮೆ, ಧೈರ್ಯ, ಸಂತೋಷ ಇವುಗಳನ್ನು ಇಟ್ಟುಕೊಳ್ಳುವುದು ವಿದ್ಯೆಯ ಪರಮೋತ್ತಮ ಫಲವೆಂದು ತಿಳಿಯಲಾಗಿದೆ. ರಾಜನೇ, ವಿದ್ಯೆ, ತಪಸ್ಸು, ಯೋಗಾಭ್ಯಾಸ ಇವುಗಳಿಲ್ಲದೆ ಕಾಮಾದಿ ಶತ್ರುಗಳ ಸಂಹಾರ ಎಂದಿಗೂ ಆಗಲಾರದು. ಕಾಮ ಕ್ರೋಧಾದಿಗಳ ಉಗಮ ಸ್ಥಾನವು ಚಿತ್ತವೆಂದು ಹೇಳಲಾಗಿದೆ. ಮನಸ್ಸು ವಶವಾಗಿದ್ದಾಗ ಇವೆಲ್ಲ ವಿಕಾರಗಳು ಉತ್ಪನ್ನವಾಗುವುದಿಲ್ಲ. ರಾಜನೇ, ರಾಜ ನಿಮಿಯು ಮುನಿವರ ವಸಿಷ್ಠರ ಮಾತನ್ ಕುರಿತು ಕ್ಷಮಿಸಲಾರದೆ ಹೋದನು ಕ್ಷಮಿಸಲಾರದೆ ಹೋದುದು ಇದೇ ಕಾರಣವಾಗಿದೆ. ಯಯಾತಿಯು ಅಪರಾಧ ಮಾಡಿದಾಗಲೂ ಶುಕ್ರಾಚಾರ್ಯರಿಗೆ ಶಾಪವನ್ನು ಕೊಡಲಿಲ್ಲ. ಇಂತಹ ಸ್ಥಿತಿ ನಿಮಿಯದಾಗಿರಲಿಲ್ಲ. ಹಿಂದೊಮ್ಮೆ ಶುಕ್ರಾಚಾರ್ಯರು ಮಹಾರಾಜ ಯಯಾತಿಗೆ ನಿನಗೆ ಈಗಲೇ ವೃದ್ಧಾಪ್ಯ ಬರಲಿ ಎಂದು ಶಪಿಸಿದರು. ರಾಜನು ಏನನ್ನೂ ಮಾತನಾಡದೆ ಅವರ ಶಾಪಜನಿತ ವೃದ್ಧಾಪ್ಯವನ್ನು ಸ್ವೀಕರಿಸಿದನು.
ಕೆಲವು ರಾಜರು ಶಾಂತ ಸ್ವಭಾವದವರಾಗಿರುತ್ತಾರೆ ಹಾಗೂ ಕೆಲವರ ಹೃದಯ ಬಹಳ ಕಠೋರವಾಗಿರುತ್ತದೆ. ರಾಜನೇ, ಎಲ್ಲರ ಸ್ವಭಾವವು ಒಂದೇ ರೀತಿಯಾಗಿ ಇರುವುದಿಲ್ಲ. ಆದ್ದರಿಂದ ಯಾರನ್ನು ದೋಷಿ ಎಂದು ನಿಶ್ಚಯಿಸುವುದು? ಬಹಳ ಹಿಂದಿನ ಮಾತು. ಅನೇಕ ಭೃಗುವಂಶಿ ಬ್ರಾಹ್ಮಣರು ಹೈಹಯ ಕುಲದ ಕ್ಷತ್ರಿಯರ ಪುರೋಹಿತರಾಗಿದ್ದರು. ಕ್ರೋಧಗೊಂಡ ಆ ಕ್ಷತ್ರಿಯರು ಏನನ್ನೂ ಯೋಚಿಸದೆ ಧನದ ಲೋಭದಿಂದ ಸಮಸ್ತ ಬ್ರಾಹ್ಮಣರ ಸತ್ಯಾನಾಶ ಮಾಡಿಬಿಟ್ಟರು. ಬ್ರಹ್ಮಹತ್ಯೆ ಮಾಡುವುದರಿಂದ ಮಹಾಪಾಪವಾದೀತು. ಇದರ ಕುರಿತು ಅವರು ಗಮನವೇ ಕೊಡಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.